ಈ ಬಾರಿಯ ಬೇಸಿಗೆ ಎಲ್ಲರನ್ನೂ ಸುಡುತ್ತಿದೆ. ಮಳೆ ಇಲ್ಲದ ಜನ ಕಂಗಾಲಾಗಿದ್ದಾರೆ. ಅಲ್ಲದೆ ಹಲವೆಡೆ ಕುಡಿಯುವ ನೀರಿಗೆ ಹಾಹಾಕಾರ ಶುರುವಾಗಿದೆ. ಇನ್ನು ಮಾನ್ವಿ ಪಟ್ಟಣದ ಸೋನಿಯಾಗಾಂಧಿ ನಗರದಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಸೃಷ್ಟಿಯಾಗಿದ್ದು, ನಿವಾಸಿಗಳು ಖಾಲಿ ಕೊಡಗಳನ್ನು ಹಿಡಿದು ಪುರಸಭೆ ಅಧಿಕಾರಿಗಳು ಹಾಗೂ ಶಾಸಕ ಹಂಪಯ್ಯ ನಾಯಕ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಸಮರ್ಪಕ ನೀರಿನ ವ್ಯವಸ್ಥೆ ಕಲ್ಪಿಸುವಂತೆ ಆಗ್ರಹಿಸಿದ್ದಾರೆ.
ನಮ್ಮ ನೀರೇ ಬರವಲ್ವು ರೀ. ಮೊದಲು ನೀರು ಬರ್ತಿದ್ವು ರೀ, ಇವಾಗ ನೀರು ಬರವಲ್ವು ರೀ. ನಡ ಬರ್ಕ ಕೊಳಾಯಿ ತೊಗೊಂಬಿಟ್ಟಾರ್ರಿ. ಆ ಕೊಳಾಯಿ ಬಂದು ಕಿತ್ತಂದ್ರೆ ಕಿತ್ತವಲ್ರಿ. ಮುನ್ಸಿಪಾಲ್ಟಿ ಕಿವ್ಯಾಗ ಹಾಕ್ಯವಲ್ರಿ. ಮುನ್ಸಿಪಾಲ್ಟಿ ಅವ್ರು ಸತ್ತೋಗ್ಬಿಟ್ಟಾರ್ರಿ. ಆ ಎಮ್ ಎಲ್ ಎ ಸಮೇತಿಗೆ ಸತ್ತೋಗ್ಬಿಟ್ಟಾನ್ರಿ. ನಮ್ಗಂತೂ ಎಮ್ ಎಲ್ ಎ ಮಕನೇ ನೋಡಿಲ್ಲ ರೀ. ಯಾಕೆ ಕೇಳ್ತಾರೆ ರೀ? ಮನ್ಯಾಗ ಬೆಚ್ಚ ಕುಂತಿರ್ತಾರೆ ಅವರು. ಹಾಂ, ನಮ್ದು ಈ ಬಡವ್ರು ಯಾರು ಕೇಳೋರು ಇದಾರೆ ರೀ? ಸೂರ್ಯನಗರಕ್ಕೆ ಯಾರು ಕೇಳೋರಿಲ್ಲ, ಅಧಿಕಾರಿ ಇಲ್ಲ ರೀ. ನಮ್ಗೆ ನಮ್ಗೆ ಯಾರು ಸಂಬಂಧೇ ಇಲ್ಲ ನೋಡ್ರಿ. ಹಾಂ, ನಾವು ಕೌನ್ಸ್ಲರಿಗೆ ಕೇಳಿದ್ನಪ್ಪ ಅಂದ್ರೆ ಬಿಟ್ರು ಬಿಡ್ತೀವಿ, ಇಲ್ಲಕ್ರಿಲ್ಲ ಅಂತನ್ರಿ ಗೆದ್ದ ಮೇಲೆ. ಹಾಂ, ಇದನ್ನ ಯಾರು ಸಾಲ್ವ್ ಮಾಡ್ಬೇಕ್ರಿ? ಹಾಂ, ನಮ್ಮ ಪಾಲಿಗೆ ಎಲ್ಲರೂ ಸತ್ತೋಗ್ಬಿಟ್ಟಾರ ನೋಡ್ರಿ. ಈ ಸಲ ಯಾರು ಬಂದ್ರೆ ಮಾತ್ರ ಇಲ್ಲಿ ಬರ್ಗೊಡ್ಸಾಗಿಲ್ಲ ನೋಡ್ರಿ. ನಾವು ಕೇಳ್ಬೇಕ್ರಿ, ಮುಚ್ಕೊಂಡ್ ಮಕ್ಕಂಡಾರಲ್ರಿ, ಮುಚ್ಕೊಂಡ್ ಮಕ್ಕಂಡಾರ. ಯಾಕಂದ್ರೆ ಅವ್ರ ಮನೆಗಳವ್ರಷ್ಟೇ ಮಸ್ತ್ ಇದ್ರೆ ಸಾಕ್ರಿ, ಅವ್ರ ಮನ್ಯಾಗ ನೀರಿದ್ರೆ ಸಾಕ್ರಿ. ಬಡವ್ರು ಹೆಂಗನ ಹಾಳಾಗಿ ಹೋಗ್ರಿ. ಹಾಂ, ಓಟ್ ಹಾಕಕ್ ಬಂದಾಗ ನಾವು ಹಾಕ್ಬೇಕ್ರಿ ಇವ್ರಿಗೆ. ಹಾಂ, ಹಿಂಗೈತೆ ನೋಡ್ರಿ ಇವ್ರು. ಎಮ್ ಎಲ್ ಎ ಇಲ್ಲ, ಯಾರು ಇಲ್ಲ ರೀ. ಹಾಂ, ಮುನ್ಸಿಪಾಲ್ಟಿ ಅಧಿಕಾರಿಗೂ ಹೇಳಿದ್ರ ಸಮೇತ ಕಿವ್ಯಾಗ ಹಾಕ್ಯಾವಲ್ರಿ. ಎಲ್ಲರೂ ನಮ್ಮ ಪಾಲಿಗೆ ಸತ್ತೋಗ್ಬಿಟ್ಟಾರ ನೋಡ್ರಿ.
ನೀರಿಂದು ಸಮಸ್ಯೆದಾಗಿರೋದ್ರಿ. ಈ ವಾರ್ಡಿಗೆ ಗೆದ್ದ ಎಲೆಕ್ಷನ್ಗೆ ಬರ್ತಾರ, ಹಾಕ್ರಿ ಓಟ್ ಅಂತ. ಗೆದ್ದಿದ ಮೇಲೆ ನನಗೆ ಹಾಕಿದ್ದೆ ನನ್ನ ಕೆಸಿ ಜಬರ್ದಸ್ತ್ ಮಾತಾಡ್ತಾರೆ. ಗೆದ್ದಿದ ಮೇಲೆ ಅಂದರೆ ಬಡವ್ರ ಜನಕ್ಕೆ ಯಾವತ್ತಾಗಲಿ ತೊಂದ್ರೆ ಮಾಡ್ತಾರೆ. ತಮ್ಮನಿಗೆ ತಾವು ಬಾ ಬೇಸ್ ನೋಡ್ಕೊಂಡಿರ್ತಾರೆ. ಏನು ರೀ ಸರ್? ಬಗ್ಗೆ ಹಾಕಿದ್ದೆ ನೀನು ರೊಕ್ಕ ತಗೊಂಡು ಹಾಕಿದ್ದೆ ಒಟ್ಟು, ನೀನು ಪುಕ್ಸಟ್ಟೆ ಹಾಕಿದ್ದೇನು ಅಂತಾರ ಅಂತಾರ. ಹ್ಞೂ, ನಾವು ನಾವು ನೋಡಿದ್ರೆ ರೊಕ್ಕ ತಗೊಂಬುದಿಲ್ಲ, ಯಾವುದಿಲ್ಲ. ನಮ್ಗೆ ಏನೈತೆ, ರೋಡ್ ಮಾಡಬೇಕು, ಗಟ್ರ ಮಾಡಬೇಕು, ಕೊಳವೆ ಹಾಕ್ಸ್ಬೇಕು, ನೀರು ಬರಬೇಕು ಅಂತ ನಾವು ಕೇಳ್ತೀವಿ. ಕೇಳಿದಾಗ ಓಡ್ಸಾಗತ್ತಾನ ಗೆತ್ತಾರ ಅವರು. ಗೆದ್ದು ಓಡ್ಸಾಗಿದ್ಮೇಲೆ ಯಾರು ಮುಚ್ಚಿ ನೋಡೋದಲ್ಲ ನಮ್ಗೆ. ಏನು ರೀ ಸರ್, ಹಂಗೈತೆ ನೋಡಿರಿ.